25K ಆಯಿತು. ಅವರು ಬೆಂಗಳೂರಿಗೆ ಶೌರ್ಯ ಹೊರಟ, ಚನ್ನಪಟ್ಟಣಕ್ಕೆ ಉದಯ ಹೊರಟ, ಎಲ್ಲ ಕೆಲಸ ಇರೋಕ್ಕಾಗಲ್ಲ ಅಂದ್ಬಿಟ್ಟು ಹೊರಟರು. ಹುಡುಗಿರು 5 ಸ್ಟಾರ್ ಹೋಟೆಲ್ ಬಂದ್ರು ಗೋಲ್ಗಪ್ಪ ಮಾತ್ರ ಬಿಡಲ್ಲ ಗೈಸ್. ಇಲ್ಲಿ ನಮ್ಮದು ಕಳ್ಳಿ ತರ ಬೈ ಏಕ್ ಪ್ಲೇಟ್ ಗೋಲ್ಗಪ್ಪ ಅಂತ. ಗೈಸ್, ತುಂಬಾ ದಿನ ಆದ್ಮೇಲೆ ನಮ್ಮ ಚಿಕನ್ ಡಯಟ್ ನ ಬ್ರೇಕ್ ಮಾಡ್ತಾ ಇದೀವಿ. ಎಲ್ಲ ಕಂಪ್ಲೀಟ್ ಬೊಫೆ ಗೈಸ್, ಅನ್ಲಿಮಿಟೆಡ್ ಇರುತ್ತೆ. ಯಾವ್ದು ಬೇಕು ಎಷ್ಟು ಬೇಕು ತಿನ್ಬೋದು. ಶಾವಿಗೆ ಒತ್ತಾ ಇದಾರೆ, ಒತ್ತು ಶಾವಿಗೆ ಲೈವ್ ಆಗಿ.
ಇದು rasmalai, fruit rabri, Sachin favourite gulab jamun, chicken roll ಅಂತೆ ಇದು.
Pastry, fruit rabri, favourite gulab jamun ಅಂತ.
What kind of chicken roll is this? Hi, hello guys, welcome back.
Welcome back to Saga Stories YouTube channel. ಇವತ್ತು Sunday, ನೀವೆಲ್ಲ ಇದನ್ನು ಮಂಡೇ ನೋಡ್ತಾ ಇರ್ತೀರಾ. ಸೊ ಅಂದರೂ
And ಇವತ್ತು ನಮ್ಮ 25K celebration ನೋಡ್ತಾ ಇರ್ತೀರಾ ನೀವು.
ಎಸ್ ಗೈಸ್, ಸೊ ಸೆಲೆಬ್ರೇಷನ್ ಎಲ್ಲ ಮಾಡಿದ್ವಿ. ಇವತ್ತು Sunday ನಾವು ಹೊರಗಡೆ ಬ್ರಂಚ್ಗೆ ಹೋಗ್ತಾ ಇದ್ವಿ. ಸೊ ಮನೇಲಿ ಅಡುಗೆ ಮಾಡ್ಕೊಳ್ಳೋದು ಬೇಡ ಅಂತ.
ಅಂಡ್ ಕಿಡ್ಸ್ ಕಾರ್ನಿವಲ್ ಕೂಡ ನಡೀತಾ ಇದೆ. ಸೊ ಅಲ್ಲೂ
ಎಸ್, ನಾವು ಅದನ್ನು ಪ್ರಮೋಟ್ ಮಾಡಿದ್ವಿ ಕಿಡ್ಸ್ ಕಾರ್ನಿವಲ್ ಗೊತ್ತಿರೋರ್ದೆ. ಸೊ ಅದನ್ನು ಬನ್ನಿ ಅಂತ ಕರೆದಿದ್ದಾರೆ. ಸೊ ಅದಕ್ಕೆ ಹೋಗ್ತಾ ಇದ್ದೀವಿ. ಸೊ ಆ ಕಿಡ್ಸ್ ಕಾರ್ನಿವಲ್ ಮುಗಿಸಿ ಬ್ರಂಚಿಗೆ ಹೋಗ್ತಾ ಇದ್ದೀವಿ.
ಬ್ರಂಚಿಗೆ ಹೋಗಿ
ಆಮೇಲೂ ವಾಪಸ್ ಮನೆಗೆ ಬರ್ತೀವಿ. ಆಮೇಲೆ ಕೆಲಸಗಳಿದೆ. Sunday ಇವತ್ತು ಫುಲ್ ಬ್ಯುಸಿ ಗೈಸ್, ಮನೇಲಿ ರೆಸ್ಟ್ ಮಾಡೋಂಗಿಲ್ಲ. ಹೊರಗಡೆ Sunday ಬ್ಯುಸಿ ಡೇ ನಮಗೆ, ಬಟ್ ಫನ್ ಡೇ.
ಬ್ಯುಸಿ ಡೇ ಇವತ್ತು ನಮಗೆ.
ಒಳ್ಳೆ ಹೊರಗಡೆ ಊಟಕ್ಕೆ ಹೋಗ್ತಾಯಿದ್ದೀವಿ, ಒಳ್ಳೆ ಊಟ ಮಾಡ್ತೀವಿ. ಸೊ ಅದಕ್ಕೆ ಬ್ಲಾಗ್ ಮಾಡ್ಕೋತಾ ಇದ್ದೀವಿ. ಆ್ಯಂಡ್ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ happy friendship day guys.
Happy friendship day.
ನಮ್ಮ ಫ್ರೆಂಡ್ಸ್ ಎಲ್ಲ ನಾವು ವೀಡಿಯೋ ಕಾಲ್ ಮಾಡಿದ್ರು, ಅದರಲ್ಲೇ ವಿಶ್ ಮಾಡ್ಬಿಟ್ಟು. ಬಟ್ ನಮಗೆಲ್ಲ ಇದು ಫಾರ್ಮಾಲಿಟಿ ಏನಿಲ್ಲ, ನಾವು ಡೈಲಿ ಈ ಫ್ರೆಂಡ್ಶಿಪ್ ಡೇನೇ ಬೇಕು ಅಂತಿಲ್ಲ ನಾವು ನೆನೆಸ್ಕೊಳ್ಳೋಕ್ಕೆ.
ಡೈಲಿ ಫನ್ ಮಾಡ್ತಿರ್ತಾರೆ ಅವರು.
ಇದೆಲ್ಲ ಯಾರಿಗೆ ಅಂದರೆ ತುಂಬ ದೂರದ ಫ್ರೆಂಡ್ಸು, ಕನೆಕ್ಷನ್ ಬಿಟ್ಟೋಗಿರುತ್ತೆ, ಅವರು ವಿಶ್ ಮಾಡಿ ಮಾತಾಡೋಕ್ಕೆ.
ಆಮೇಲೆ ಈಗ 8th, 9th, 10th, first PU, second PU ಎಲ್ಲ ಏನು ಫ್ರೆಂಡ್ಶಿಪ್ ಡೇ ಕ್ರೇಜ್ ಇರುತ್ತೆ.
ಹಾಂ, ಫ್ರೆಂಡ್ಶಿಪ್ ಬ್ಯಾಂಡ್ಗಳೆಲ್ಲ ಹಾಕ್ಕೊಂಡು ನಾವು ಮಾಡಿದ್ದೀವಿ ಶೋಕಿಗಳನ್ನ. ಇವಾಗ ಅದೆಲ್ಲ ಇಲ್ಲ ಗೈಸ್. ಯಾರೋ ಇವಾಗ ತಾನೇ ಕಮೆಂಟ್ ನಾನು ನೋಡಿದೆ, ಫ್ರೆಂಡ್ಶಿಪ್ ಡೇ ವ್ಲಾಗ್ ಯಾವಾಗ ಅಂತ. ನಮ್ಮಲ್ಲಿ ಫ್ರೆಂಡ್ಶಿಪ್ ಡೇ ಎಲ್ಲ ಇಲ್ಲವೇ ಇಲ್ಲ, ಸುಮ್ಮನೆ.
ನಾವು ನೆಕ್ಸ್ಟ್ ಯಾವಾಗ ಸಿಗ್ತೀವಿ ಅದೇ ಫ್ರೆಂಡ್ಶಿಪ್ ಡೇ.
ಎಸ್. ಸೊ ನಮ್ಮ ಅಟೈರ್ ಹೆಂಗಿದೆ? This is our attire for the today. And ಇವತ್ತು ನಾವು ಒಂದು 5 ಸ್ಟಾರ್ ಹೋಟೆಲ್ಗೆ ಹೋಗ್ತಾ ಇರೋದು ಬ್ರಂಚಿಗೆ.
ಎಸ್.
ಆ ಬ್ರಂಚ್ ಹೆಂಗಿರುತ್ತೆ, ಅಲ್ಲಿ ಆ ಫುಡ್ ಸೆಟಪ್ ಎಲ್ಲ ಹೆಂಗಿರುತ್ತೆ ಅಂತ ತೋರಿಸ್ತೀವಿ, ನೀವು ನೋಡ್ಕೊಳ್ಳಿ. ನಿಮಗೂ ಸೊ ಐಡಿಯಾ ಇರುತ್ತೆ ಯಾವಾಗಾದ್ರೂ ಹೋಗೋಕ್ಕೆ ಯಾವ ಥರ ಇರುತ್ತೆ ಅಂತ. So let's go guys. ನಿಮಗೆ ನಮ್ಮ ಮನೆ ಪೂರ್ತಿ ಬಿಲ್ಡಿಂಗ್ ತೋರಿಸೇ ಇರಲ್ಲ, ಯಾವಾಗಲೂ ಗ್ರೌಂಡ್ ಫ್ಲೋರ್ ಮಾತ್ರ ನೋಡಿರ್ತೀರ. ಸೊ ಇದು ನಮ್ಮ ಮನೆ ಫುಲ್ ಬಿಲ್ಡಿಂಗ್ ಗೈಸ್. ಆ್ಯಂಡ್ ಇವಾಗ ಸೆಕೆಂಡ್ ಫ್ಲೋರಲ್ಲಿ ಮದುವೆ ನಡೀತಾ ಇದೆ.
ಅಂಡ್ ಸೆಕೆಂಡ್ ಫ್ಲೋರ್ ಅವ್ರದ್ದು ಮದುವೆ ಇವತ್ತು.
ಅವರು ಸೆಕೆಂಡ್ ಫ್ಲೋರಲ್ಲೇ ಚಪ್ರ ಹಾಕೊಂಡಿದ್ದಾರೆ ಗೈಸ್. ಇವಾಗ ಹೊಸ್ದಾಗಿ ಬಂದಿರೋ ನಮ್ಗೆ ಪರಿಚಯ ಇಲ್ಲ ಅಷ್ಟು. ಸೆಕೆಂಡ್ ಫ್ಲೋರಲ್ಲೇ ಚಪ್ರ ಹಾಕೊಂಡಿದ್ದಾರೆ. ಯಾಕೆ ಅಂದರೆ ವಯಸ್ಸಾಗಿರೋರೆಲ್ಲ ಹತ್ತಿ ಹಿಡಿದು ಪೂಜೆ ಮಾಡೋಕ್ಕಾಗಲ್ಲ, ಓಡಾಡೋಕ್ಕಾಗಲ್ಲ ಎಲ್ಲದಕ್ಕೂ ರಿಚುವಲ್ಸ್ಗೆ ಅಂದ್ಬಿಟ್ಟು ಅವರು ಮನೆ ಹತ್ರನೇ ಹಾಕ್ಕೊಂಡಿದ್ದಾರೆ. ಚೆನ್ನಾಗಿದೆ, ಮನೆ ಹತ್ರ ಚೆನ್ನಾಗಿ ಹಾಕ್ಕೊಂಡಿದ್ದಾರೆ ಕ್ಯೂಟಾಗಿ. ಸೊ ನಾವಿವಾಗ ಹೊರಗಡೆ ಹೋಗೋಕೆ ರೆಡಿಯಾಗಿದ್ದೀವಿ. ನಮ್ಮ ಕಾರಲ್ಲಿ ಹೋಗ್ತಾಯಿದ್ದೀವಿ ಇವತ್ತು, ಇನ್ ಕೇಸ್ ಮಳೆ ಬಂದರೆ ಅಂತ. ಏನೋ ಚಂದು ಏನೋ ಕೇಳ್ಕೊತಾಳೆ ಗೈಸ್. ಚಂದು ಫೋನ್ ಮಾಡಿರೋದು, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸೀರೆ ತಗೋತವ್ರೆ ಅನ್ಸುತ್ತೆ ಅವರು ಲಕ್ಷ್ಮಿ ಗುಡ್ಸೋಕ್ಕೆ. ಅದಕ್ಕೆ ಡಿಸ್ಕಸ್ ಮಾಡಿ ತಗೋತಾರೆ ಸಿಸ್ಟರ್ಸು. ಸೊ ನಮಗೂ ಅದಕ್ಕೂ ಸಂಬಂಧ ಇಲ್ಲ, ನಾವು ಹೊರಡ್ತೀವಿ. ನೀವು ಬರಲ್ವಾ? ಬಾಯ್.
Guys, 25K celebration vlog ಹಾಕಿದ್ವಾ, ಶೌರ್ಯ ಕಮೆಂಟ್ ಹಾಕೋರು ಏನಂತ, Shaurya and Uday ಅಂತ.
Justice for Shaurya and Uday ಅಂತ.
ಆ್ಯಕ್ಚುಲಿ ಅವ್ರ ಜೊತೆಗೆ ಸೆಲೆಬ್ರೇಟ್ ಮಾಡಬೇಕಿತ್ತು ಗೈಸ್, ಬಟ್ ಏನು ಅನ್ಫಾರ್ಚುನೇಟ್
ಅರೆ ತುಂಬಾ ಲೇಟ್ ಆಗ್ಬಿಡುತ್ತೆ ಸೆಲೆಬ್ರೇಷನ್, ಅವರಿಗೆ ಕಾಯ್ತಾ ಇದ್ರೆ ನಾವಿನ್ ಸಿಗೋದು.
25K ಹೋಗಿ 30K ಆಗ್ಬಿಟ್ರೆ ಅಂತ ನಾವು ಬೇಗ ಸೆಲೆಬ್ರೇಟ್ ಮಾಡಿದ್ವಿ. ಆ್ಯಕ್ಚುಲಿ 25K ಆದ ತಕ್ಷಣ ಅವ್ರು ಹೊರಟರು. 25K ಆಯಿತು, ಅವರು ಬೆಂಗಳೂರಿಗೆ ಶೌರ್ಯ ಹೊರಟ, ಚಂದ್ರಪಟ್ಟಣಕ್ಕೆ ಉದಯ ಹೊರಟ, ಎಲ್ಲ ಕೆಲಸ ಇರೋಕ್ಕಾಗಲ್ಲ ಅಂದ್ಬಿಟ್ಟು ಹೊರಟರು. ಸೊ ಅವ್ರು ಇಲ್ಲದೆ ನಾವು ಬರೀ ಶಿವಕುಮಾರ್ ಇಟ್ಕೊ ಜೊತೆಗೆ ಸೆಲೆಬ್ರೇಷನ್ ಮಾಡಿದ್ವಿ. ಸೊ ಅವರು ಇದ್ದಿದ್ರೆ ಚೆನ್ನಾಗಿರ್ತಿತ್ತು, ಬಟ್ ಏನು ಮಾಡೋಕ್ಕಲ್ಲ ಅನ್ಫಾರ್ಚುನೇಟ್ಲಿ.
ನೆಕ್ಸ್ಟ್ ಏನಾದರೂ ಅವ್ರ ಜೊತೆ ಸೆಲೆಬ್ರೇಷನ್ ಮಾಡ್ತೀವಿ. ಇನ್ನು ಫ್ರೆಂಡ್ಶಿಪ್ ಡೇ ಸೆಲೆಬ್ರೇಷನ್ ಅವ್ರಿಗೋಸ್ಕರ.
ಫ್ರೆಂಡ್ಶಿಪ್ ಡೇ ಸೆಲೆಬ್ರೇಟ್ ಎಲ್ಲ ಮಾಡಲ್ಲ ಗೈಸ್, ಅಷ್ಟೆಲ್ಲ ನಾವು ಚಿಕ್ಕ ಮಕ್ಕಳಲ್ಲ ಇನ್ನು.
ಅವ್ರು ಸಿಗೋ, ನಾವು ಸಿಗೋ ದಿನಾನೇ ಫ್ರೆಂಡ್ಶಿಪ್ ಡೇಸ್ ಅಷ್ಟೇ.
ಆ್ಯಂಡ್ ನಾವು ಕಾರ್ ತೆಗ್ದು ತುಂಬ ದಿನ ಆಯಿತು ಗೈಸ್. ಆ್ಯಕ್ಚುಲಿ ನಾವು ಏಥರ್ ತಗೋದ್ಮೇಲೆ ಎನ್ಫೀಲ್ಡ್ ಮುಟ್ತಾ ಇಲ್ಲ, ಕಾರು ಮುಟ್ತಾ ಇಲ್ಲ ಗೈಸ್. ಚಾರ್ಜ್ ಹಾಕೋತೀವಿ, ಏಥರ್ ಓಡಾಡ್ತೀವಿ, ಫುಲ್ ಸೇವಿಂಗ್ಸ್ ಗೈಸ್.
ಸೊ ಇವತ್ತು ಬ್ರಂಚಿಗೆ ಕಾರಲ್ಲೇ ಹೋಗೋಣ ಅಂತ ಸಚಿನ್ ಕಾರ್ ತೆಗೆದ್ರು.
ಕಾರ್ ತೆಗ್ದಿತ್ತು. ಆ್ಯಂಡ್ ಆಮೇಲೆ ಗೈಸ್ ಏಥರಲ್ಲಿ ಎಷ್ಟು ಸೇವ್ ಮಾಡಿದ್ವಿ ಗೊತ್ತಾ? 5,000 ರುಪೀಸ್ ಸೇವ್ ಮಾಡಿದ್ದೀವಿ. 3 ಮಂತ್ಸ್ ಆಯ್ತು ಆಗ್ತಾ ಬರ್ತಿದೆ, ಇನ್ನೂ 2.5 ಮಂತ್ಸ್ ಅಷ್ಟೇ. 5,000 ರುಪೀಸ್ ಸೇವ್ ಮಾಡಿದ್ದೀವಿ. ಸೊ ಆ 5,000ನ ಪೇ ಮಾಡಿ ನಾವು ನಮ್ಮ ಬ್ಯಾಟ್ರಿ ವಾರಂಟಿನ ಎಕ್ಸ್ಟೆಂಡ್ ಮಾಡಿಸ್ಕೊಂಡಿದ್ದೀವಿ ಗೈಸ್.
ಎಕ್ಸ್ಟೆಂಡ್ ಮಾಡ್ಕೊಂಡಿದೀವಿ.
ಸೊ ಏಥರ್ದು ಅವರು 5 ಇಯರ್ಸ್ ಬ್ಯಾಟ್ರಿ ವಾರಂಟಿ ಕೊಡ್ತಾರೆ ಕಂಪ್ನಿ ಕಡೆಯಿಂದ ಡಿಫಾಲ್ಟ್ ಆಗಿ.
ಆಮೇಲೆ 4999 ಪೇ ಮಾಡಿದ್ರೆ ಇನ್ನೂ 3 years extra
3 years extend ಮಾಡ್ತಾರೆ. ಸೊ 8 ಇಯರ್ಸ್, 8 ಇಯರ್ಸ್ ಏನೇ ಬ್ಯಾಟ್ರಿ ವೀಕ್ ಆದ್ರೂ, ಬ್ಯಾಟ್ರಿ ಏನು ಮೈಲೇಜ್ ಬರ್ತಿಲ್ಲ ಅಂದರೂ ಫುಲ್ಲು ಹೊಸ Battery ಹಾಕ್ಕೊಡ್ತಾರೆ.
full replace.
ಸೊ ನಾವು 8 ವರ್ಷ ತನಕ ತಲೆ ಕೆಡಿಸ್ಕೊಳಂಗಿಲ್ಲ. ಇನ್ ಕೇಸ್ ಏನೋ ಹೆಚ್ಚು ಕಮ್ಮಿ ಆಯಿತು ಅಂದ್ರೆ ಹೊಸ ಬ್ಯಾಟ್ರಿ ಹಾಕ್ಕೊಡ್ತಾರೆ. ಆ್ಯಂಡ್ ಗೈಸ್ ನಾವೀಗ
ಕಿಡ್ಸ್ ಕಾರ್ನಿವಲ್ಗೆ ಬಂದಿದೀವಿ.
ಎಸ್,
ನಾನು ಶೌರ್ಯ ಇರ್ತಾನೆ Sunday ಎಲ್ಲೂ ಹೋಗಲ್ಲ, Carnival ಕರ್ಕೊಂಡ್ ಬರ್ಬೇಕು ಅಂತ ಅನ್ಕೊಂಡಿದ್ದೆ.
Who's out? Yes, out of the game show. Come on, quick.
ಬಟ್ ಶೌರ್ಯ ಅವ್ರದ್ದು ಬೇರೆ ಪ್ಲಾನ್ ಇತ್ತು, ನಾವು ಅದಕ್ಕೆ ನಾವಿಬ್ಬರೇ ಬಂದಿದ್ದೀವಿ.
ಅವ್ರು ಹೊರಗ್ ಹೋಗಿದ್ದಾರೆ.
ಸೊ ಇದೇ ನೋಡಿ ಕಿಡ್ಸ್ ಕಾರ್ನಿವಲ್ ವಿಜಯನಗರ ಕಿಡ್ಸ್ ಹತ್ರ.
ಅವನ್ನ ಕರ್ಕೊಂಡ್ ಬಂದಿದ್ರೆ ಫುಲ್ ಮಜಾ ಮಾಡಿರ್ತಿದ್ದ, ಲೈಕ್ ನೋಡ್ಕೊಂಡ್ ಖುಷಿ ಪಟ್ಟಿರ್ತಿದ್ದ.
ಎಸ್, ಬನ್ನಿ ಇವಾಗ ಒಳಗಡೆ ಕರ್ಕೊಂಡು ಹೋಗ್ತೀವಿ.
All of you one step go back, one step, yes, out. Thank you. One step in the ಹೋಗ್ತೀರಾ ಮಗಳ.
ಗೈಸ್ ಇವಾಗ ಒಳಗಡೆ ಬಂದಿದ್ದೀವಿ, full music.
Go back, go back, go back.
ನನ್ Favourite
Favourite panda.
Yes. Who's out? Thank you. Out of the game show.
Hi.
All of you make a bigger circle, bigger circle, bigger circle. Yes. And 3, 2, 1, go. And the music. Come on.
ಮಕ್ಕಳೆಲ್ಲ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾರೆ guys, so good.
Come on, come on, come on. Quick, quick.
ಅಲ್ಲಿ
Yes, out of the game show. You are out.
ಅವ್ನು ನೋಡಮ್ಮ ಅಲ್ಲಿ,
Thank you. And the music. Come on, quick, quick, quick.
so fun.
Yes.
ಚಿಕ್ಕ ಮಕ್ಳು ಬಂದ್ರೆ ಫುಲ್ ಎಂಜಾಯ್ ಮಾಡ್ತಾರೆ.
Out.
ಶೌರ್ಯ ಬಂದ್ರೆ ನಿಜ ಎಂಜಾಯ್ ಮಾಡಿರೋದು.
Out.
ಶೌರ್ಯ ಬಂದಿದ್ರೆ ಎಂಜಾಯ್ ಮಾಡ್ತಿದ್ದ.
Thank you. Out of the game show.
ಸಖತ್ತಾಗಿ ನಡೀತಾ ಇದೆ.
Thank you. Come on, quick. And the music. Come on, come on, come on, come on, come on, come on, come on. Okay, thank you so much, darling. Out. Okay. This is all.
Shaurya.
Can I have a big noise for the Shaurya? Shaurya ಒಂದು applause ಬರ್ಬೋದಾ?
ಗಗನ ಶೌರ್ಯ ಬಂದಿಲ್ಲ, ಬೇರೆ ಯಾರೋ ಶೌರ್ಯ ಬಂದವ್ರೆ.
Come on, all of you, put your hands together on the top. Come on, come on. A big noise for the beautiful kids.
decoration ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಿದ್ದಾರೆ
Come on. And what's your good name?
ಮಕ್ಕಳೆಲ್ಲ ಬಂದ್ರೆ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾರೆ.
Stuti family.
ಅಂಡ್ ಇಲ್ಲಿ ಇದು ಚೆನ್ನಾಗಿ ಮಾಡ್ತಿದ್ರಲ್ಲ ಇದು.
Can I hear your big noises? ಎಲ್ಲಿದ್ದಾರೆ Stuti family? Come on. Yes.
ಮಾ ನೀನ್ ಯಾವಾಗ ಹಿಂಗ್ ನಿನ್ ಮಗಿ ಕರ್ಕೊ ಬರೋದು?
ಈ ಕಾರ್ನಿವಲ್ ಹಿಂಗೆ ನಡೀತಾ ಇದ್ರೆ ಮುಂದಿನ ವರ್ಷ ಶೌರ್ಯನ್ ಕರ್ಕೊಂಡ್ ಬರ್ತೀನಿ.
ಹಾ, ಶೌರ್ಯನ್ ಕರ್ಕೊ ಬರ್ತೀಯ? ನಿನ್ ಮಗಿ ಕೇಳ್ತಿರೋದು.
ನಮಗೆ ಟೈಮ್ ಐತೆ.
ಟೈಮ್ ಆಯ್ತಾ? ಒಟ್ನಲ್ಲಿ ಫ್ಯೂಚರ್ ಅಂತ ಹಿಂಗ್ ಗಗನ ಕರ್ಕೊಂಡ್ ಬರ್ಲೇಬೇಕು.
ಮೈಸೂರಲ್ಲಿ ಇರೋದ್ರಿಂದ ನಾನು ಬರ್ತೀನಿ ಜೊತೆ.
ನೀನು ಕರ್ಕೊಂಡ್ ಬರ್ತೀಯಾ? ಬರ್ಲಿಲ್ಲ ಅಂದ್ರೆ ಆಯ್ತಲ್ಲ, ವ್ಲಾಗ್ ಮಾಡ್ಬೇಕಲ್ಲ ನೀನು.
ನೋಡಿ, ಎಷ್ಟೊಂದ್ ಜನ ಪೇರೆಂಟ್ಸ್ ಹೆಂಗ್ ಕರ್ಕೊ ಬಂದವ್ರೆ, ನಾವು ಹಿಂಗೆ ಕರ್ಕೊ ಬರ್ಬೇಕಾಗತ್ತೆ, ಆಗತ್ತೆ ಅದನ್ನು. ಗೈಸ್ ನೋಡಿ, ಈಗಿನ ಮಕ್ಕಳಿಗೆ ಏನೇನೆಲ್ಲ ಮಾಡಿಸ್ತಾರೆ, ಏನೆಲ್ಲ ಮಾಡಿಸ್ಬೇಕು. ನಮ್ ಕಾಲದಲ್ಲಿ ಏನು ಇಲ್ಲಮ್ಮ. ನಾನ್ ಅದೇ ಸ್ಕೂಲ್ಗೆ ಹೋಯ್ತಾ ಇದ್ದೆ, ಬೆಳಗ್ಗೆ ಎದ್ರೆ ಸ್ಕೂಲ್ಗೆ ಹೋಗಿ ಸಂಜೆ ಆದ್ರೆ ಮನೆಗೆ ಬರುವೆ, 4 ಟೈಮ್ ಊಟ ಮಾಡುವೆ. ಇನ್ನೇನು ಎಲ್ಲರೂ 4 ಟೈಮ್ ಊಟ ಮಾಡ್ತಾ ಇದ್ವಿ ಸ್ಕೂಲಲ್ಲಿ.
ಸ್ಕೂಲಲ್ಲಿ ಹೋಗ್ಬೇಕಾರೆ, ಸ್ಕೂಲಿಗೆ ಹೋಗ್ಬೇಕಾದ್ರೆ ತಿಂಡಿ, ಮಧ್ಯಾಹ್ನ ಲಂಚ್, ಸ್ಕೂಲಿಂದ ಮನೆಗ್ ಬಂದ ತಕ್ಷಣ ಏನಾದ್ರು ಬೇಕು, ತಿನ್ಬೇಕು, ಆಮೇಲೆ ರಾತ್ರಿ.
ಮಧ್ಯಾಹ್ನ ಮನೆಗೆ ಬಂದು ಒಂದ್ಸಲ, ಆಮೇಲೆ ರಾತ್ರಿ ಮಲಗ್ಬೇಕಾರೆ. ಸೊ ಆಮೇಲೆ ನಾನ್ ಈ ತರ ನಮ್ಗೆ ಈ ತರ ಇವೆಂಟ್ಸ್ ಇಲ್ಲ ಗೈಸ್, ಹಳ್ಳಿ ಓದಿರೋದ್ರಿಂದ ನಮ್ ರಜಾ ಇದ್ದಾಗೆಲ್ಲ ನಮ್ನ ದನ ಮೇಯ್ಸಕ್ ಹಾಕ್ತವ್ರೆ ಗೈಸ್. ಈಗ ನೋಡಿದ್ರೆ ನೋಡಿ ಏನ್ ಮಜಾ ಮಾಡ್ತವ್ರೆ, ನೆಕ್ಸ್ಟ್ ಲೆವೆಲ್. ಅಂಡ್ ಗೈಸ್, ನಾವು ರೀಚ್ ಆಗಿದ್ವಿ.
IB style Mysuru.
S, ಕಾರ್ನ ವೈರ್ ಪಾರ್ಕಿಂಗ್ ಕೊಟ್ಬಿಟ್ಟು ಇವಾಗ ಒಳಗಡೆ ಎಂಟ್ರಿ ಆಗಿದ್ವಿ. IB style
ನನ್ಗಂತೂ kids carnival ಬಿಟ್ಟು ಬರಕ್ ಮನ್ಸಿರ್ಲಿಲ್ಲ, ಎಲ್ಲ ಪೇಂಟಿಂಗ್ ನೋಡ್ಕೊಂಡು ಇರ್ಬೇಕಿತ್ತು.
ಅಲ್ಲೇ ಇದ್ಬಿಡ್ತಿದ್ಲು ಅನ್ಸುತ್ತೆ, ಅದಕ್ಕೆ ನಾನು ಲೇಟ್ ಆಗ್ತಿದೆ ಬಾ ಬ್ರಂಚ್ಗೆ. ನಾವು ಬೆಳಿಗ್ಗೆ ಓಟ್ಸ್ ತಿಂದಿರೋದು ಗೈಸ್. ಸೊ ಬ್ರಂಚ್ ಅಂದ್ಬಿಟ್ಟು ಸರಿಯಾಗಿ ತಿಂಡಿ ಮಾಡಿಲ್ಲ. ಸೊ ಹೊಟ್ಟೆ ಕೂಡ ಹಸಿತಾ ಇದೆ. ಟೈಮ್ 1 ಗಂಟೆ ಆಗಿದೆ.
ನಾವ್ ಅಲ್ಲಿ ಕಾಣಿಸ್ತಾ ಇದೀವಿ ನೋಡಮ್ಮ ಮಿರರ್ ಅಲ್ಲಿ.
ಎಸ್, IB style ಮೈಸೂರಿಗೆ ನಾವು ಬಂದಿದ್ದೀವಿ. ಇವತ್ತು ನಾವು ಬ್ರಂಚ್ ಮಾಡ್ತಿರೋ 5 star hotel weekend carnival brunch ನಾವು ಬಂದಿದ್ದೀವಿ IB style ಮೈಸೂರಿಗೆ.
Weekend carnival brunch
ಗೈಸ್, ನಿಮಗೆ ಇದರದ್ದು ಪ್ರೈಸ್ ಹೇಳ್ಬಿಡ್ತೀನಿ. Saturday and Sunday brunch with soft beverages 1099 plus plus ಅಂತೆ.
1099
ಆ್ಯಡ್ ಆನ್ ಆಲ್ಕೋಹಾಲ್ ಪ್ಯಾಕೇಜಸ್ ಏನು 999ಗಿದೆ.
999
So brunch with soft beverages ಬೇಕು ಅಂದರೆ ನಿಮಗೆ 1100 ರುಪೀಸ್ ಆಗುತ್ತೆ.
99.
ಪ್ಲಸ್ ಏನು ಹಾಕಿದ್ದಾರೆ ಅಂದರೆ ಅದು GST tax extra extra ಇರುತ್ತೆ. ಒಂದೊಳ್ಳೆ ಕಾರ್ನಿವಲ್ ಬ್ರಂಚ್ ಮಾಡಬೇಕು ಅಂದರೆ you can visit IB Style Mysuru. So ನಾವು ಹೆಂಗಿರುತ್ತೆ ಅಂತ ಹೇಳ್ತೀವಿ ಬನ್ನಿ.
S,
ಸೊ ಗೈಸ್, ಇಲ್ಲಿಂದ ಶುರು ಮಾಡ್ತಾ ಇದೀವಿ. ಏನ್ ಐಟಮ್ ಇದೆ ಅಂತ ಗಗನ ಅವ್ರು ಪರಿಚಯ ಮಾಡ್ಕೊಡ್ತಾರೆ.
ಇಲ್ಲಿ ಎಲ್ಲಾ ತರ ಸ್ಯಾಲಡ್ ಇದೆ. ಸ್ಯಾಲಡ್ಸ್ ಇದೇನೋ ನನ್ಗೂ ಗೊತ್ತಿಲ್ಲ.
ಇದೆಲ್ಲ ಚಿಕನ್ ರೋಲ್ ಅಂತ ನೇಮ್ ಮಾಡಿದ್ದಾರೆ ಗೈಸ್. ಎಲ್ಲ ಚಿಕನ್ ಅಲ್ಲಿ ಟ್ರೈ ಮಾಡ್ಬೇಕು, ಟೇಸ್ಟ್ ಮಾಡ್ಬೇಕು ಹೆಂಗಿದೆ ಅಂತ ನಮಗೂ ಗೊತ್ತಿಲ್ಲ. ಇದು ಕ್ರಿಸ್ಪಿ ಚಿಕನ್ ಸ್ಯಾಲೆಡ್.
ಇದೊಂದ್ ಚಿಕನ್ ಅಂತ ಗೊತ್ತಾಗ್ತಾ ಇದೆ, ಕ್ರಿಸ್ಪಿ ಚಿಕನ್ ಸ್ಯಾಲಡ್. ಇದೇನೋ ಸ್ಮೋಕ್ಡ್ ಸ್ಯಾಲಮನ್ ಅಂತೆ, ನಾನ್ ವೆಜ್.
ಹಾ,
ನೋಡಿದ್ರೆ ಏನೋ ಅಂತ ಗೊತ್ತಾಯ್ತಾ ಇಲ್ಲ. ಆಮೇಲೆ ಇದೇನೋ ಪ್ಯಾಟಿ,
ಓ ವಿತ್ ಕ್ರಿಸ್ಪಿ ಪೀಟಾ ಅಂತೆ. ಪೀತಾ <laughs> ಎಲ್ಲ ಹೊಸ ಹೆಸರುಗಳು guys, we are not familiar with this bread stick.
ಇದು ಬ್ರೆಡ್ sticks And ಇದು ಕೊಡ್ತಾರೆ cream. I don't like this.
And ಇದು ನಮ್ಮ ಸೌತ್ ಇಂಡಿಯಾಸ್ ಫೇಮಸ್ ಹಪ್ಪಳ ಗೈಸ್.
ಮೂರ್ ತರ ಫ್ಲೇವರ್ ಹಪ್ಪಳ ಇಟ್ಬಿಟ್ಟಿದ್ದಾರೆ.
ಪಾಪಡ್ ಇಟ್ಟಿದ್ದಾರೆ ಮೂರ್ ಥರ. ವೆಜ್ ಅವರು ಯಾವ್ದು ಬೇಕಾದ್ರೆ ತಗೊಳ್ಳಿ ಅಂತ.
ಸೇ ಹಪ್ಳ, ನೋ ಪಾಪಾಡ್.
ಹಪ್ಪಳ ನಮ್ಮ ಅವ್ವ ಹಾಕ ಹಪ್ಪಳ ತಿಂತೀಯ ನೀನು, ಬಿಸಿಲು ಒಣಸ್ಬಿಟ್ಟು.
ನಾವ್ ಹಪ್ಳ ಮಾಡ್ತಿದ್ವಿ ಗೊತ್ತಾ ಚಿಕ್ಕದ್ರಲ್ಲಿ. ಸಮ್ಮರ್ ಹಾಲಿಡೇಸ್ ಬಂತು ಅಂದ್ರೆ ಹಪ್ಳ ಮಾಡು, ನಮ್ಮ ಅಮ್ಮ ಹಿಡ್ಕೊಂಡ್ ಕುತ್ಕೊಳ್ಳೋರು, ಹಪ್ಳ ಮಾಡಿ ಹಪ್ಳ ಮಾಡಿ, ಒತ್ಕೊಡಿ ಒತ್ಕೊಡಿ ಅಂತ. ಬೇಡ ಬಿಡಿ ನಾನು ಒಬ್ಳೆ ಮಾಡ್ಕೋತೀನಿ ಅಂತ ಹೋಗೋರು. ಪಾಪ ಅವ್ರೊಬ್ರೇ ಬಿಸ್ಲಲ್ಲಿ ಮಾಡ್ತಾರಲ್ಲ ಅಂತ ನಾವು
ನಾವು ಹೋಗಿ ಮಾಡ್ತಿದ್ರಿ, ಆಮೇಲೆ ಕರೆದ್ಬಿಟ್ಟು ತಿಂತಾ ಇದ್ರಿ. So this is the dining area guys.
ಅದು
ಹಾ,
ಫಿಶ್ ಅಂಡ್ ಚಿಕನ್ ಅಂತೆ ಅವರು ಲೈವ್ ಕೌಂಟರ್.
ಓಕೆ.
ಸೊ ಇಲ್ಲಿ ಲೈವ್ ಮ್ಯೂಸಿಕ್ ಇದೆ ಗೈಸ್. ಕನ್ನಡ ಹಾಡು, ಹಿಂದಿ ಹಾಡು ಎಲ್ಲ ಹಾಡ್ತಾ ಇದ್ದಾರೆ. ಚೆನ್ನಾಗಿದೆ. ಮ್ಯೂಸಿಕ್ ಜೊತೆ ಒಂದು ಒಳ್ಳೆ ಫುಡ್ ಎಂಜಾಯ್ ಮಾಡ್ಬೋದು. We are not promoting, we are just showing ಹೆಂಗಿರುತ್ತೆ ಇಲ್ಲಿ ಕಲ್ಚರ್ ಅಂತ. ನೋಡಿ, ನಿಮ್ಗೆ ಇಷ್ಟ ಆದ್ರೆ ನೀವು ಬರ್ಬೋದು. Just 1100 rupees per person plus GST.
ಬರ್ತಾರೆ ಜನ ಇಷ್ಟ ಆದವರು.
Yes, life style ಈ ತರ ಇರೋರು ಬಂದೇ ಬರ್ತಾರೆ. ಅಂಡ್ ಗೈಸ್, ಇಲ್ಲಿ ಅಣ್ಣವರು ಬೋನ್ಲೆಸ್ ಚಿಕನ್ ಅಂತೆ ಅದು ಲೈವ್ ಫ್ರೈ ಆಗಿ ಮಾಡ್ತಾರೆ, ಲೈವ್ ಆಗಿ ಫ್ರೈ ಮಾಡ್ತಾ ಇದ್ದಾರೆ, ತವಾ ಫ್ರೈ ತರ. ಸೊ ಇಲ್ಲೇ ಆರ್ಡರ್ ಮಾಡಿ ತಗೊಂಡು ಹೋಗ್ಬೋದು. ಇದೆಲ್ಲ ಕಂಪ್ಲೀಟ್ ಬೊಫೆ ಗೈಸ್, ಅನ್ಲಿಮಿಟೆಡ್ ಇರುತ್ತೆ. ನಿಮ್ಗೆ ಯಾವ್ದು ಬೇಕು, ಎಷ್ಟು ಬೇಕು ತಿನ್ಬೋದು.
ಇಲ್ಲಿ ಬಾ ಇಲ್ಲಿ.
ತಿನ್ನೋರ್ಗಂತೂ ಮಜಾ ಗೈಸ್. ಚೆನ್ನಾಗಿ ತಿಂತಾರಲ್ಲ ಫುಡ್ನ, ಅವರಿಗಂತೂ ಸಖತ್ ವರ್ತ್ ಆಗಿರುತ್ತೆ ಇದು. ಹುಡುಗಿರಿಗೆಲ್ಲ not worth.
ಯಾ, ನಾವೇನು ತಿನ್ನೋದೇ ಇಲ್ಲ.
1100 rupees ಕೊಟ್ಬಿಟ್ಟು ಬರೀ 200 ರುಪೀಸ್ ತಿಂತಾರೆ ಗೈಸ್ ಅಷ್ಟೇ.
ಇದೇನಕ್ಕಮ್ಮ?
ಇದು ಏನು ಮಜ್ಜಿಗೆ ಮೆಣಸಿಕಾಯಿ, ಮಜ್ಜಿಗೆ ಮೆಣಸಿಕಾಯಿ ಗೈಸ್.
ಇಲ್ಲೇ ರುಬ್ಬಿಟ್ಟು ಸಾಂಬಾರ್ ಮಾಡ್ಕೊಳಕ್ಕೆ. ಇದು
ಗೊತ್ತಿಲ್ಲ ಏನಕ್ಕೆ ಹಾಕತ್ತಾರ ಅದನ್ನ, ಸುಮ್ಮನೆ ಸೆಟಪ್ ಮಾಡ್ರ ಅನ್ಸುತ್ತೆ, ಏಸ್ಥೆಟಿಕ್ ಅಷ್ಟೇ. ಇದೇನಕ್ಕೆ ಇದು ತಿಂತಾರ? ಸುಮ್ಮನೆ ಇಟ್ಟಿರೋದು ಏಸ್ಥೆಟಿಕ್.
ನೋಡಿ, ಇದು
ಎಲ್ಲಾನು ಇಟ್ಟಿದ್ದಾರೆ. ಬೇಳೆ, ಏ ಇದೆಲ್ಲ European mains guys, Europe style
potato lyonnaise with chicken and crispy onion.
pasta, baby corn.
ಎಲ್ಲ ಲೈವ್ ಕೌಂಟರ್ ಅಲ್ಲಿ ಮಾಡ್ಕೊಡ್ತಾರೆ.
ಹಾ, ಅದೇ ಇದೆಲ್ಲ ಕೇಳಿ ನಮ್ಗೆ ಯಾವ ತರ ಮಿಕ್ಸ್ ಬೇಕು ಮಾಡಿಸ್ಕೋಬಹುದು ನಾವು ಲೈವ್ ಆಗಿ. ಅಂಡ್ ಇಲ್ಲಿ ಸಪ್ರೇಟ್ ಆಗಿ ಚಾಟ್ ಕೌಂಟರ್ ಇದೆ ಗೈಸ್. ನಿಮ್ಗೆ ಯಾವ ಪಾನಿಪುರಿ ಬೇಕು, ಮಸಾಲೆ ಪುರಿ ಬೇಕು, ಎಲ್ಲ ಇಲ್ಲಿ ನೀವು ಆರ್ಡರ್ ಮಾಡಿ ತಿನ್ಬೋದು. ರೆಡಿ ಮಾಡ್ತಾ ಇದೀನಿ ನೋಡಿ ಆರ್ಡರ್. ಹಿಂಗಿರುತ್ತೆ ಗೈಸ್ ವೈಬ್ ಇಲ್ಲಿ. ನಿಮ್ಗೆ ಯಾವ್ದು ಬೇಕು ಬಂದಿಲ್ಲಿ ಆರ್ಡರ್ ಮಾಡ್ಕೊಂಡು ತಿನ್ಬೋದು. ಅಂಡ್ ಚಾಟ್ ಜೊತೆಗೆ ಪಾಪ್ಕಾರ್ನ್ ಕೂಡ ಇದೆ ಗೈಸ್. ಯಾವ ಪಾಪ್ಕಾರ್ನ್ ಆರ್ಡರ್ ಮಾಡಿ ತಿನ್ಬೋದು. And here we comes alcohol, cocktails, mix cocktails, mocktails ಎಲ್ಲ ಇಲ್ಲಿ ಸಿಗುತ್ತೆ. ಮಾ, ಏನ್ ಬೇಕು ನಿಂಗೆ? ಮ್ಯಾಂಗೋ ಜ್ಯೂಸು, ಮ್ಯಾಂಗೋ ಜ್ಯೂಸ್ ಬೇಕಂತೆ ಗೈಸ್ ಅವರಿಗೆ.
ಬಾ ಅಲ್ಲೋಗೋಣ.
ಇದೆಲ್ಲ ಇಲ್ಲದೆ ಇಲ್ಲಿ ಫುಡ್ ಕಂಪ್ಲೀಟ್ ಆಗೋದಿಲ್ಲ ಗೈಸ್. ಈ ಕಡೆ ಬಂದ್ರೆ ಇಂಡಿಯನ್ ಮೈನ್ಸ್ ಇದೆ. ಇಲ್ಲಿ ಸಪ್ರೇಟ್ ಇಂಡಿಯನ್ ಮೈನ್ ಕೋರ್ಸ್ ಇಟ್ಟಿದ್ದಾರೆ. ನಾವು ಯುರೋಪಿಯನ್ ಎಲ್ಲ ತಿನ್ನಲ್ಲ, so we want Indian main course. ಅಲ್ಲಿ ರೊಟ್ಟಿ ಇದೆ, ಇಲ್ಲಿ ರಸಮ್ ಇದೆ, pepper rasam, steam rice,
ಇದು ರೊಟ್ಟಿ, rice, ಇದು ಪೈನಾಪಲ್ ದೇನೋ
pineapple pulissery ಅಂತ ಇದೆ ಗೈಸ್. ಲೈಕ್ ನಾವು ಮೊಸರು ಒಗ್ಗರಣೆ ಮಾಡ್ತೀವಲ್ಲಮ್ಮ, ಅದಕ್ಕೆ ಪೈನಾಪಲ್ ಏನೋ ಹಾಕಿ ಮಾಡಿದ್ದಾರೆ ಅನ್ಸುತ್ತೆ.
ಆ ತರದ್ದು ಪೈನಾಪಲ್
ಅಂಡ್ this one is ಏನಮ್ಮ ಇದು?
ಸಬ್ಜಿ, ಅದು ವೆಜಿಟೇಬಲ್ ಸಬ್ಜಿ ಮತ್ತೆ ದಾಲ್.
ಸಬ್ಜಿ ಮತ್ತೆ ದಾಲ್ ಇಟ್ಟಿದ್ದಾರೆ.
ಇದು ಬಂದು ಆಲೂ ಡೋಲ್ಮಾ ಅಂತೆ.
ಆಲೂ ಡೋಲ್ಮಾ.
ಆಲೂಗೆಡ್ಡೆದೇನೋ ಮಾಡಿದ್ದಾರೆ guys, potato based. This is ಕತಲ್ ಕಿ ಬಿರಿಯಾನಿ. ನನ್ನ ಪ್ರಕಾರ I don't know what is ಕತಲ್, ಹಲಸಿನಕಾಯಿ ಬಿರಿಯಾನಿ ಅನ್ಸುತ್ತೆ ವೆಜ್ ಅವರಿಗೆ.
ಹಲಸಿನಕಾಯಿ biryani,
And this is Bengali style fish fry guys.
fish curry.
And this is here we go, Bhai V2 biryani ಅಂತೆ. Bhai V2 biryani, mutton biryani guys. And that is chicken curry. Rezala murgh ಅಂತ ಇದೆ ನೇಮ್ಸು. ನೇಮ್ಸ್ ಎಲ್ಲ ನಮ್ಗೆ ಗೊತ್ತೇ ಇರಲ್ಲ ಗೈಸ್, ಆ ಥರ ನೇಮ್ಸ್ ಇರುತ್ತೆ ಇಲ್ಲಿ. ಅದು ಓದಿ ಅಲ್ಲಿಲ್ಲ ಅಂದ್ರೆ ನಮ್ಗೆ ಗೊತ್ತೇ ಆಗಲ್ಲ ಏನ್ ನೇಮ್ಸ್ ಅಂತ.
ಇದಿಷ್ಟು ಮೇನ್ ಕೋರ್ಸ್.
ಅಲ್ಲಿ ಇರೋದಕ್ಕೆ ನಾವು ಓದಿ ತಿಳ್ಕೊತೀವಿ ಏನು ಅಂತ. ಬಟ್ ತಿಳ್ಕೊಂಡ್ರು ಅದು ಮರ್ತೋಗುತ್ತೆ ಗೈಸ್, ನೆಕ್ಸ್ಟ್ ಟೈಮ್ ತನಕ ನೆನಪಿರಲ್ಲ. ಗಗನ ಅವರು ಏನೋ ಎಕ್ಸೈಟಿಂಗ್ ಆಗಿ ಆರ್ಡರ್ ಮಾಡ್ತಾ ಇದ್ದಾರೆ, boneless fish fry.
Fish fry
Guys, ನಾವು ಚಿಕನ್ ತಿಂದು ಆಲ್ಮೋಸ್ಟ್ 3 ವೀಕ್ಸ್ ಮೇಲಾಗಿತ್ತು. ಇಲ್ಲಿ ಟ್ರೈ ಮಾಡೋಣ, ಟೇಸ್ಟ್ ಮಾಡೋಣ ಅಂತ
ಗೈಸ್, ಇಲ್ಲಿ ಟ್ರೈ ಮಾಡಿದ್ರು ನಾವ್ ಮನೇಲಿ ಹೆಂಗ್ ತಿಂತೀವಿ ಹಂಗ ಅನ್ಸೋದೇ ಇಲ್ಲ. ಯಾಕಂದ್ರೆ ಏನೇನ್ ತರನೋ ಮಾಡ್ಬಿಟ್ಟಿರ್ತಾರೆ, ಚಿಕನ್ ಚಿಕನ್ ಅಂತಾನೆ ಅನ್ಸಲ್ಲ.
ಅನ್ಸಲ್ಲ. ಸೊ ಟ್ರೈ ಮಾಡೋಣ, ಟೇಸ್ಟ್ ಮಾಡೋಣ, ನಮಗೆ ಮತ್ತೆ ಈ ತರ ಫುಡ್ ಸಿಗಲ್ಲ ಅಂದ್ಬಿಟ್ಟು ಟ್ರೈಯಿಂಗ್ it out. ಹೆಂಗಿತ್ತು ಅಂತ ನಿಮ್ಗೂ ಹೇಳ್ತೀವಿ. ಎಲ್ಲಾನು ಯೂನಿಕ್ ಫುಡ್ ಗೈಸ್, ಇದೆಲ್ಲ ನಮ್ಮ ಮನೇಲಂತೂ ಸಿಗಲ್ಲ, ಹೊರಗಡೆ ಲೋಕಲ್ ರೆಸ್ಟೋರೆಂಟ್ಸ್ ಅಲ್ಲಿ ಸಿಗಲ್ಲ. It's all unique and continental food ಮಾತ್ರ ಇಲ್ಲಿ ಸಿಗೋದು ಗೈಸ್. ಹುಡುಗಿರು 5 ಸ್ಟಾರ್ ಹೋಟೆಲ್ ಬಂದ್ರು ಗೋಲ್ಗಪ್ಪ ಮಾತ್ರ ಬಿಡಲ್ಲ ಗೈಸ್. ಇಲ್ಲಿ ಬಂದ್ಬಿಟ್ಟು ಕಳ್ಳಿ ತರ ಬೈ ಏಕ್ ಪ್ಲೇಟ್ ಗೋಲ್ಗಪ್ಪ ಅಂತ ಅಂತವಳೆ. ಗೋಲ್ಗಪ್ಪ ಲವರ್. ಇಲ್ಲ ಹೆಂಗಿರುತ್ತೆ ಹೊರಗಡೆ ರೋಡ್ ಸೈಡ್ ಇದಕ್ಕೂ ಕಂಪೇರ್ ಮಾಡೋಣ ಅಂತ She's ordering ಅಲ್ವಮ್ಮ.
Let's try.
Road side ಚೆನ್ನಾಗಿರುತ್ತೆ, ಇಲ್ಲಿ ಚೆನ್ನಾಗಿರುತ್ತೆ ಅಂತ ಹೇಳ್ಬೇಕು ಇನ್ ತಿಂದ್ಮೇಲೆ.
ಇಟ್ಟು ಪೂರಿ ನೋಡು,
ತೋರ್ಸು. ನೋಡಿ ಗೈಸ್ ಹೆಂಗಿದೆ, ಕ್ರಿಸ್ಪಿಯಾಗಿ ಚೆನ್ನಾಗಿದೆ ಗೈಸ್.
ಬೇರೆ ತರನೇ ಪೂರಿ.
ನಾವೀಗ ಅಫಿಷಿಯಲ್ ಆಗಿ ನಮ್ಮ ಫುಡ್ ತಿನ್ನಕ್ ಶುರು ಮಾಡ್ತಾ ಇದೀವಿ. ಈಗ ಸ್ಟಾರ್ಟಿಂಗ್ it out. ಮೊದಲಿಗೆ ಸೂಪ್.
ಅಮ್ಮ, ಏನಮ್ಮ ಇದು ಗ್ರೀನ್ ಕಲರ್ ಇದೆ?
ನೇಮ್ ಹಾಕಿಲ್ಲ ಏನ್ ಸೂಪ್ ಅಂತ.
ಏನೋ ಗೊತ್ತಿಲ್ಲ,
ಜರ್ಮನ್ ಸೂಪ್ ಸ್ಟೇಷನ್ ಅಂತ ಹಾಕಿದ್ದಾರೆ ಅಷ್ಟೇ. ಯಾವ ಸೂಪ್ ಆಕ್ಚುಲಿ ಅಂತ ಹಾಕಿಲ್ಲ.
ಸಾಕಿಷ್ಟೇ.
ನಾನ್ ವೆಜ್ ಅನ್ಸುತ್ತಾ ಗೊತ್ತಿಲ್ಲ. ಟೇಸ್ಟ್ ಮಾಡೋ ಗೈಸ್. ಎಲ್ಲಾ ಸೂಪು ಚೆನ್ನಾಗಿರಲ್ಲ, ಎಲ್ಲಾ ಸೂಪು ಇಷ್ಟ ಆಗಲ್ಲ ನಮ್ಗೆ. ಟೇಸ್ಟ್ ನೋಡಿ ಬೇಕಾದ್ರೆ ಸ್ವಲ್ಪ ಹಾಕ್ಸತಿ. ಒಂದೇ ಒಂದು ಸ್ಪೂನ್ ಹಾಕೊಂಡಿದ್ವಿ.
Because ನಾವು ಫುಲ್ ಸೌತು, ಇಲ್ಲಿ ಏನೇನೋ ಮಿಕ್ಸ್ ಮಾಡಿ ಇಟ್ಟಿರ್ತಾರೆ.
ಅಂಡ್ ಇಲ್ಲೆಲ್ಲ ಏನಿಟ್ಟಿದ್ದಾರೆ ನೋಡಿ, ಇದು ತೋರಿಸಿಲ್ಲ ಆಗ್ಲೇ. ಇದು ಪನ್ನೀರಲ್ಲಿ ಏನೋ ಇಟ್ಟಿದ್ದಾರೆ, ಸ್ಟಾರ್ಟರ್ಸ್ ಇಟ್ಟಿದ್ದಾರೆ ಸ್ವಲ್ಪ.
Vegetable seekh kebab, dragon roll,
dragon roll,
ಇದು ಫಿಶ್ ಅಂತೆ ಮಾ.
ಕರುವೆ ಪಿಳ್ಳೆ ಫಿಶ್,
ಕೊತ್ತಿಂಬೀರ್ ಚಿಕನ್ ಟಿಕ್ಕಾ.
ಕೊತ್ತಂಬರಿ ಚಿಕನ್ ಟಿಕ್ಕಾ ಇಟ್ಟಿದ್ದಾರೆ. ಮತ್ತೆ ಇದು ಹುನಾನ್ ಚಿಕನ್ ಅಂತ ಒಂದು ಚಿಕನ್, ಎಲ್ಲ ಚಿಕನ್ ಸ್ಟಾರ್ಟರ್ಸ್ ಇಟ್ಟಿದ್ದಾರೆ. ಬನ್ನಿ ಟ್ರೈ ಮಾಡೋಣ ಗೈಸ್. ತುಂಬಾ ದಿನ ಆದ್ಮೇಲೆ ನಮ್ಮ ಚಿಕನ್ ಡಯಟ್ ನ ಬ್ರೇಕ್ ಮಾಡ್ತಾ ಇದೀವಿ. ಫಸ್ಟು ಸೂಪ್ಗೆ ಚಿಕನ್ ಇದು ಹಾಕೊಂಡ್ ಬಂದಿದ್ದಾಳೆ ಗಗನ, ಟೇಸ್ಟ್ ಮಾಡ್ತಾ ಇದೀನಿ.
How is it?
Okay okay, ಚೆನ್ನಾಗಿದೆ.
ಅದೇನೋ ನಂಗೆ ಸ್ಮೆಲ್ಲೇ ಒಂಥರ, ಅದೇನದು ಅಂತಾನೆ ಗೊತ್ತಾಗ್ಲಿಲ್ಲ, ಗ್ರೀನ್ ಕಲರ್.
ಬಟ್ ತುಂಬಾ ಜಾಸ್ತಿ ತಗೊಳಕ್ಕಾಗಲ್ಲ, ಆ ಥರ ಇದೆ. ನನಗೆ ಚಿಕನ್ ಟಿಕ್ಕಾ ಅಂದ್ರೆ ತುಂಬಾ ಇಷ್ಟ ಗೈಸ್. ಸೊ ಇಲ್ಲಿ ಕೊತ್ತಂಬರಿ ಚಿಕನ್ ಟಿಕ್ಕನ ಟ್ರೈ ಮಾಡ್ತಾ ಇದೀನಿ.
Food review ತಗೋಬಿಟ್ಟ.
ತಿಂದು ತುಂಬಾ ದಿನ ಆಗಿದೆ guys chicken. It's really good.
And guys, ನಂದು ಗೋಲ್ಗಪ್ಪ ಬಂದಿದೆ. ಇದು ರೋಡ್ ಸೈಡ್ ಗೋಲ್ಗಪ್ಪ ತರ ಇಲ್ಲ ನೋಡಿ, ಎಷ್ಟು ಅಥೆಂಟಿಕ್ ಆಗಿ ಕೊಟ್ಟಿದ್ದಾರೆ.
ಹೆಂಗಿದೆ ಅಂತ ರಿವ್ಯೂ ಮಾಡ್ತಾರೆ ನೋಡಿ. ತಿಂದ್ಬಿಟ್ಟು ಹೇಳಿ ಮೇಡಮ್ ಹೆಂಗಿದೆ ಅಂತ.
ಕೊತ್ತಂಬರಿ ಸೊಪ್ಪೆ ಇದೆ ಇಲ್ಲಿ.
ಆನೆಸ್ಟ್ ರಿವ್ಯೂ ಕೊಡ್ಬೇಕು ಹೆಂಗಿದೆ ಅಂತ. ರೋಡ್ ಸೈಡ್ ಚೆನ್ನಾಗಿದೆಯಾ ಇದು ಚೆನ್ನಾಗಿದೆ ಅಂತ ಹೇಳ್ಬೇಕು ಇವಾಗ ನೀನು. ಹೇಳು, ಆಡಿಯನ್ಸ್ ಎಲ್ಲ ಕಾಯ್ತವ್ರೆ. ಚೆನ್ನಾಗಿದ್ಯಾ?
ರೋಡ್ ಸೈಡ್ ಅಲ್ಲಿ ಟೊಮ್ಯಾಟೊ ಸೌತೆಕಾಯಿ ಎಲ್ಲ ಹಾಕಲ್ಲ, ಬರೀ ಆಲೂಗಡ್ಡೆ ಮತ್ತೆ ಆ ಬಟಾಣಿ ಆತರ ಹಾಕ್ತಾರೆ. ಇಲ್ಲಿ ಎಲ್ಲ ಹಾಕಿದ್ದಾರೆ. ಒಳಗಡೆ ಸ್ಯಾಲಡ್ ತರ ಇದೆ. ಸೊ ಗೋಲ್ಗಪ್ಪ ಅಂದ್ರೆ ರೋಡ್ ಸೈಡ್ ಓಕೆ. ಇದು ಪಾನಿಪುರಿ.
ಸೊ ಇದರಲ್ಲಿ ಇವಾಗ ಚಿಕನ್ ಕೀಮಾ ಫ್ರೈ ಟ್ರೈ ಮಾಡಿದ್ವಿ. ಹೆಂಗಿತ್ತಮ್ಮ?
ಚಿಕನ್ ಅನ್ಸ್ತಲ್ಲ, ಚಿಕನ್ ಕೈಮಾ.
ಬಟ್ ಟೇಸ್ಟ್ ಚೆನ್ನಾಗಿದೆ, ತಿನ್ಬೋದು.
ಚೆನ್ನಾಗಿದೆ ಟೇಸ್ಟ್ ಎಲ್ಲ. ಚಿಕನ್ ಪ್ಲಾಟರ್ ಚೆನ್ನಾಗಿದೆ. ಇದು ಫಿಶ್.
ಫಿಶ್ ಚಿಕನ್ ಚೆನ್ನಾಗಿದೆ, ಗೊತ್ತಾಗ್ತಿಲ್ಲ ಏನು ಅಂತ. ನಾವೆಲ್ಲ ಲೈಕ್ ಕೊಟ್ರೆ ಅಂತಾನೆ ಕೂತ್ಕೊಬಿಟ್ಟಿದೀವಿ.
ಆಮೇಲೆ ನಾವೇನ್ ಶ್ರಾವಣಕ್ಕೆ ಅಂತೆಲ್ಲ ಬಿಟ್ಟಿಲ್ಲ, ಜಾಸ್ತಿ ಆಗೋಗ್ ಬಿಟ್ಟಿದ್ದು.
ನಾವು
ಸೊ ಇಲ್ಲಿರೋದೆಲ್ಲ ನಾವೇನ್ ಜಾಸ್ತಿ ತರ ತಿಂತಾನು ಇಲ್ಲ ಎಲ್ಲ.
ಟೇಸ್ಟ್ ಮಾಡ್ತಾ ಇದೀವಿ. ಇದೆಲ್ಲ ಫುಡ್ ನಮ್ಗೆ ಡೈಲಿ ಸಿಗಲ್ಲ ಅಲ್ವಾ, ಸೊ ಟೇಸ್ಟ್ ಮಾಡ್ತಿದ್ವಿ ಹೆಂಗಿದೆ ಅಂತ. ಅದು ಚಿಕನ್ ಅಲ್ವಾ, ಟ್ರೈ ಮಾಡಿ ಹೆಂಗಿದೆ, ಚೆನ್ನಾಗಿದ್ಯಾ?
ಚಿಕನ್ ಮಂಚೂರಿಯನ್.
ಗೈಸ್, ಇಲ್ಲಿ ನಮ್ಮ ಸೌತ್ ಕಡೆದು ಶಾವಿಗೆ ಒತ್ತುತ್ತಾ ಇದ್ದಾರೆ, ಒತ್ತು ಶಾವಿಗೆ ಲೈವ್ ಆಗಿ ಸಖತ್ತಾಗಿದೆ. ಶಾವಿಗೆ ಬೇಕಾದ್ರೆ ತಗೊಂಡು ತಿನ್ಬೋದು. ಸ್ಟೀಮಲ್ಲಿ ಬೇಯಿಸ್ತಾ ಇದ್ದಾರೆ, ಚೆನ್ನಾಗಿದೆ ಗೈಸ್. ಒತ್ಕೋತಾರೆ ಅಲ್ಲೇ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಶಾವಿಗೆ ನೀಟಾಗಿ. ನಾವೀಗ ಮೈನ್ ಕೋರ್ಸ್ ಬಂದಿದೀವಿ.
ನನ್ ಪ್ಲೇಟ್ ಸ್ಮೈಲಿ.
ಪೀಸ್ ಇಲ್ಲ guys, mutton biryani only rice ಹಾಕೊಂಡ್ ಬಂದಿರೋದು. ಒಂದು ಕಾಲ್ಗಿಂತ ಕಮ್ಮಿ ರೋಟಿ ಹಾಕೊಂಡಿರೋದು.
ರೋಟಿ ನೋಡಿ ಗೈಸ್.
2 ಪೀಸ್ ಚಿಕನ್ ಜೊತೆ ಚಿಕನ್ ಗ್ರೇವಿ. ನಾನು ಒಂದು ರೋಟಿ, ಸ್ವಲ್ಪ ರೈಸು.
ಅಲ್ಲ, ನಮಗೆ ತಿಂದಿಲ್ವಲ್ಲ ತುಂಬಾ ದಿನದಿಂದ, ನಮ್ಗೇನು ಅಯ್ಯೋ ತಿನ್ಬೇಕ್ ತಿನ್ಬೇಕಂತ ಅನ್ಸ್ತಾನೆ ಇಲ್ಲ.
ಹೌದು, that's okay, ಇಲ್ಲಾಂದ್ರೂ okay.
ಆರಾಮ್ ಏನ್ ಅನ್ಸ್ತಾ ಇಲ್ಲ ಅಷ್ಟೊಂದು.
Yo guys, here comes the dessert part, the last part.
Dessert section
ಏನಿದೆ ಅಂತ
ಏನು ಬಾದುಷಾ, ಬಾದುಷಾ.
ಬಾದುಷಾ ಅಂತೀವಿ ನಾವು, ಇದು ಬಾದುಷಾಹಿ ಅಂತ ಇದೆ.
ಇದು rasmalai,
Balushahi, rasmalai,
ಇದೇನೋ ಅಸೋರ್ಟೆಡ್ ಪೇಸ್ಟ್ರಿ ಅಂತೆ,
assorted pastry, fruit rabri and ಇದು fruits in juice.
fruit rabri ಈ ತರ ಇದೆ. Fruits and juice ಅಂತೆ. ಫ್ರೂಟ್ಸು ಇದೆ, ಜ್ಯೂಸು ಇದೆ.
<laughs> ಅಂಡ್ ಇದು ಬಂದು ಮೂಂಗ್ ದಾಲ್ ಹಲ್ವಾ ಗೈಸ್.
And ಇದು ಬಂದು Sachin favourite gulab Jamun.
Favourite gulab jamun. ಊಟ ಎಲ್ಲ ಮುಗೀತು. It was amazing.
Brunch ಮುಗೀತು.
ಬ್ರಂಚ್ ಮುಗೀತು ಗೈಸ್. ಆ್ಯಕ್ಚುಲಿ ಬ್ರಂಚೇ ಇದು, ನಾವು ತಿಂಡಿ ಸರಿಯಾಗಿ ಮಾಡಿರಲಿಲ್ಲ. ಮುಗೀತು. ವ್ಯಾಲೆಟ್ ಪಾರ್ಕಿಂಗ್ ಅವರೇ ಕಾರ್ ತಂದು ಕೊಟ್ಟರು. ಈಗ ನಾವು ತಗೊಂಡು
ಆ್ಯಂಡ್ ನಮ್ದು Sunday ಅರ್ಧ ದಿನ ಅಷ್ಟೇ ಮುಗ್ದಿರೋದು.
ಇನ್ನೂ ಅರ್ಧ ದಿನ ಬಾಕಿ ಇದೆ.
ಇನ್ನೂ ಅರ್ಧ ದಿನ ಕೆಲಸದಲ್ಲಿ ಬ್ಯುಸಿ ಇದ್ದೀವಿ. ಸೊ ನಾವು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅನ್ಕೊಂತಾ ಇದ್ದೀವಿ.
ಈಗ ಎಂಡ್ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀವಿ ಗೈಸ್. ನಾಳೆನೂ ಎಲ್ಲೋ ಹೊರಗಡೆ ಹೋಗ್ಬೇಕು, ಸಿಗ್ತೀವಿ. Until then, bye bye.
Bye guys, bye.